ಮೇಲುಕೋಟೆ ಶ್ರೀ ರಾಮಾನುಜಾಚಾರ್ಯ ಮಹಾಸಂಸ್ಥಾನ ಯದುಗಿರಿ ಯತಿರಾಜ ಮಠಕ್ಕೂ ಭಟ್ಕಳಕ್ಕೂ ಅವಿನಾಭಾವ ಸಂಬಂಧವಿದ್ದು, ಮುಂದಿನ ದಿನಗಳಲ್ಲಿ ಭಟ್ಕಳದಲ್ಲಿ ಶ್ರೀಮಠದ ಶಾಖಾ ಮಠವನ್ನು ಸ್ಥಾಪಿಸಲಾಗುವುದು ಎಂದು ಶ್ರೀಮಠದ ಶ್ರೀ ಯತಿರಾಜ ಜಿಯರ್ ಸ್ವಾಮೀಜಿ ಘೋಷಿಸಿದ್ದಾರೆ. ಭಟ್ಕಳ ತಾಲೂಕಿನ ಸರ್ಪನಕಟ್ಟೆಯ ಶ್ರೀ ವಾಸುಕಿ ಸರ್ಪ ದೇವಸ್ಥಾನದ ಆವರಣದಲ್ಲಿ ರವಿವಾರ ನಡೆದ ಗುರುವಂದನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನೆರೆದ ಭಕ್ತರಿಗೆ ಆಶೀರ್ವಚನ ನೀಡಿದ ಅವರು, ಈ ಹಿಂದೆ ಮೇಲುಕೋಟೆ ಶ್ರೀಮಠದ ಹಿಂದಿನ ಸ್ವಾಮೀಜಿ ಭಟ್ಕಳಕ್ಕೆ ಬಂದು ಇಲ್ಲಿನ ಜನರ ಪೂಜೆಯನ್ನ ಸ್ವೀಕರಿಸುತ್ತಿದ್ರು. ಈಗ ಮತ್ತೆ ಅವಕಾಶ ಬಂದಿದ್ದು ಭಟ್ಕಳ ಸರ್ಪನಕಟ್ಟೆಯ ಜನರ ಪ್ರೀತಿ ಆದರಗಳು ನಮ್ಮನ್ನ ಸಂತೃಪ್ತಿಗೊಳಿಸಿದೆ ಎಂದರು. ಕರಾವಳಿ ಪ್ರದೇಶ ಭಕ್ತಿ ಭಾವ ಧರ್ಮಕ್ಕೆ ಹೇಳಿ ಮಾಡಿಸಿದ ಸ್ಥಳವಾಗಿದೆ. ಭಟ್ಕಳ ಸರ್ವಧರ್ಮಗಳ ಸಂಗಮದ ನೆಲೆವೀಡಾಗಿದ್ದು ಧರ್ಮ ಧರ್ಮಗಳ ನಡುವೆ ಸಹಿಷ್ಣುತೆ ಅತಿ ಮುಖ್ಯವಾಗಿದೆ. ಎಲ್ಲಾ ಧರ್ಮಗಳನ್ನ ಪುರಸ್ಕರಿಸುತ್ತಾ ನಮ್ಮ ಧರ್ಮಕ್ಕೆ ಕೊಡುಗೆ ನೀಡುತ್ತಾ ಹೋದ್ರೆ ರಾಷ್ಟ್ರ ಉದ್ಧಾರವಾಗುತ್ತದೆ. ಈ ಧರ್ಮ ಉಳಿದರೆ ರಾಷ್ಟ್ರ ಚಿರಂತನವಾಗಿ ಉಳಿಯುತ್ತದೆ ಎಂದು ಅವರು ವಿವರಿಸಿದ್ರು.
ಈ ಕ್ಷೇತ್ರದ, ಈ ನಾಡಿನ, ಈ ಭಾಗದ ಹಿರಿಮೆಯನ್ನು ಹೇಳಿದ್ದಾರೆ. ಇದು ಕರಾವಳಿ ಪ್ರದೇಶ. ಇದು ಭಕ್ತಿಗೆ, ಭಾವಕ್ಕೆ, ಧರ್ಮಕ್ಕೆ ಹೇಳಿ ಮಾಡಿಸಿದಂತಹ ನಾಡಿದು. ಅದರಲ್ಲೂ ಭಟ್ಕಲ್ ಎಲ್ಲ ಧರ್ಮಗಳ ಸಂಗಮ ಇರುವಂತಹದ್ದು. ನಮ್ಮ ಸನಾತನ ಹಿಂದೂ ಧರ್ಮ ಹೇಳುವಂತಹದ್ದೇ ಅದು. ಧರ್ಮ ಸಹಿಷ್ಣುತೆ ಇರಬೇಕು. ಎಲ್ಲ ಧರ್ಮವನ್ನ ಪುರಸ್ಕರಿಸ್ತಾ ನಮ್ಮ ಧರ್ಮಕ್ಕೆ ನಮ್ಮದೇ ಆದಂತಹ ಒಂದು ಕೊಡುಗೆಯನ್ನು ಕೊಡ್ತಾ ನಾವು ಹೋದಾಗ ಮಾತ್ರ ಈ ರಾಷ್ಟ್ರ ಉದ್ಧಾರ ಆಗುತ್ತೆ. ಬೇರೆ ಬೇರೆ ಎಲ್ಲ ಪೂಜಾ ವಿಧಾನಗಳು ನಡೀಬಹುದು, ದೇವಸ್ಥಾನಗಳಲ್ಲಿ ಕಾರ್ಯಕ್ರಮ ನಡೀಬಹುದು, ಆದರೆ ರಾಷ್ಟ್ರ ಚಿರಂತನವಾಗಿ ಉಳಿಬೇಕು, ಧರ್ಮ ಉಳಿಬೇಕು. ಅದಕ್ಕೋಸ್ಕರನೇ ನಮ್ಮೆಲ್ಲ ಋಷಿ ಮುನಿಗಳು, ಸಾಧು ಸಂತರು, ಆಚಾರ್ಯರು ತಮ್ಮ ಜೀವನವನ್ನ ಧಾರೆ ಎರೆದಿದ್ದಾರೆ. ಅಜ್ಞಾತವಾಗಿದ್ದಂತಹ ಋಷಿ ಮುನಿಗಳೆಲ್ಲ ಎಲ್ಲೋ ಕಾಡಿನಲ್ಲಿ, ನೀರಿನಲ್ಲಿ ನಿಂತು ತಪಸ್ಸು ಮಾಡಿ ಈ ಮನುಕುಲ ಉದ್ಧಾರ ಆಗಬೇಕು ಅಂತ ಅವರೆಲ್ಲ ತಪಸ್ಸು ಮಾಡಿದ್ರು.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿದ್ದ ಶಾಸಕ ಸುನೀಲ್ ನಾಯ್ಕ್ ಮಾತನಾಡಿ, ಧಾರ್ಮಿಕ ಕಾರ್ಯ ಯಾರೊಬ್ಬರ ಸ್ವತ್ತಲ್ಲ. ಮುಂದಿನ ದಿನಗಳಲ್ಲಿ ಶ್ರೀ ವಾಸುಕಿ ದೇವಸ್ಥಾನ ಅದ್ಭುತ ಶಕ್ತಿಪೀಠವಾಗಿ ಹೊರಹೊಮ್ಮಲಿದೆ. ಮೇಲುಕೋಟೆ ಶ್ರೀಮಠಕ್ಕೂ ಭಟ್ಕಳಕ್ಕೂ ಸಂಬಂಧವಿದೆ. ಮನಸ್ಸು ಭಾವನೆಗಳ ಕನ್ನಡಿಯಾಗಿದ್ದು ಭಟ್ಕಳಕ್ಕೆ ಸ್ವಾಮೀಜಿ ನಿರಂತರವಾಗಿ ಬರುವಂತಾಗಲಿ ಎಂದು ಆಶಯವನ್ನ ವ್ಯಕ್ತಪಡಿಸಿದರು.
ಈ ಮೇಲುಕೋಟೆಗೂ ಮತ್ತು ಯತಿರಾಜ ಗುರುಗಳ ಅವಿನಾಭಾವ ಸಂಬಂಧ, ನಮ್ಮ ಭಟ್ಕಳಕ್ಕೂ ಅವಿನಾಭಾವ ಸಂಬಂಧ ಅಂತ ಹೇಳಿದ್ರೆ ನಿಜವಾಗ್ಲೂ ತಪ್ಪಾಗ್ಲಿಕ್ಕಿಲ್ಲ. ಮುಂದೆ ಬರುವಂತ ದಿವಸದಲ್ಲಿ ನಿಮ್ಮ ಆಶೀರ್ವಾದ ಭಾಗಕ್ಕೆ ಇರಬೇಕು. ಅತ್ಯಂತ ಹೆಚ್ಚು ಗುರುಗಳ ಆಶೀರ್ವಾದ ಪಡೆದಾಗ ನಮಗೂ ಏನೋ ಮುಂದಿನ ಹೆಜ್ಜೆ ಸಾಕಾರ ಆಗ್ತದೆ ಅಂತಕ್ಕಂಥ ಭಾವನೆಗಳು ನಮ್ಮಲ್ಲಿ ಆಗ್ತದೆ. ಇವತ್ತು ಈ ಕಾರ್ಯಕ್ರಮದ ಮೂಲಕ ಅನೇಕ ಕಷ್ಟಗಳನ್ನ ಈ ಭಾಗದ ಯುವ ತಂಡ ಎದುರಿಸಿರ್ತಕ್ಕಂಥದ್ದು. ನಾನು ಅವರಿಗೆ ಸಂಪೂರ್ಣವಾಗಿರ್ತಕ್ಕಂಥ ಧೈರ್ಯ ತುಂಬುವಂತ ಕೆಲಸ ಮಾಡಿದ್ದೆ. ಯಾಕಂದ್ರೆ ಧಾರ್ಮಿಕ ಕ್ಷೇತ್ರಗಳಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳಿಗೆ ನಾವೆಲ್ಲ ಒಟ್ಟಾಗಿ ಮಾಡ್ಬೇಕಾಗಿರ್ತಕ್ಕಂಥದ್ದು. ಧಾರ್ಮಿಕ ಅಂತ ಹೇಳಿದ್ರೆ ಇದು ಯಾರೊಬ್ಬರು ಸೊತ್ತಲ್ಲ, ಇದು ಎಲ್ಲರೂ ಒಗ್ಗಟ್ಟಾಗಿ ಇದನ್ನ ಮಾಡ್ಬೇಕಾಗಿರ್ತಕ್ಕಂಥ ದೇವರ ಕೆಲಸ ಅಂದ್ರೆ ಅದು ನಮ್ಮ ಕೆಲಸ, ಶಕ್ತಿಪೀಠದ ಅಭಿವೃದ್ಧಿ ಕೆಲಸ ಅಂತ ಹೇಳಿದ್ರೆ ಅದು ನಮ್ಮ ಕೆಲಸ. ನಾನು ಈ ವಾಸುಕಿ ಏನು ಯುವ ತಂಡ, ಹನುಮಂತ ನಾಯಕರು ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಯುವ ತಂಡ ಬಹಳಷ್ಟು ಪ್ರಯತ್ನ ಮಾಡಿ ತುಂಬಾ ಅದ್ಭುತವಾಗಿ ಈ ಶಕ್ತಿಪೀಠ ನೋಡಿದಾಗ ಎಲ್ಲೋ ಮನಸ್ಸಿಗೆ ತುಂಬಾ ನೆಮ್ಮದಿ ಆಗ್ತದೆ.
ಕಾರ್ಯಕ್ರಮ ಸಂಘಟನಾ ಪ್ರಮುಖರಲ್ಲಿ ಓರ್ವರಾದ ಉಮೇಶ್ ನಾಯ್ಕ್ ಕಾರ್ಯಕ್ರಮ ಯಶಸ್ವಿಯಾಗಲು ಶಾಸಕ ಸುನಿಲ್ ನಾಯ್ಕ್ ಅವರ ಸಹಕಾರವೇ ಕಾರಣವಾಗಿದೆ ಎಂದು ತಿಳಿಸಿದರು. ಎಲ್ಒಡಿ ಕೌರ್ ಗ್ರಾಮ ಪಂಚಾಯತ್ ಅಧ್ಯಕ್ಷ ಲಕ್ಷ್ಮೀನಾರಾಯಣ್ ನಾಯ್ಕ್, ನ್ಯಾಯವಾದಿ ರಾಜೇಶ್ ನಾಯ್ಕ್, ಶಿರೂರು ಅರುಣ ಪಬ್ಲಿಸಿಟಿಯ ಅರುಣ್ ಕುಮಾರ್, ಧನ್ಯ ಕುಮಾರ್ ಜೈನ್, ವೇದಿಕೆಯಲ್ಲಿ ಕಾರ್ಯಕ್ರಮದ ರೂವಾರಿ ಹನುಮಂತ್ ನಾಯ್ಕ್, ಜಿಎಸ್ಬಿ ಸಮಾಜದ ಅಧ್ಯಕ್ಷ ಸುಬ್ರೈ ಕಾಮತ್, ಶ್ರೀಪಾದ್ ಕಂಚುಗಾರ, ನಾರಾಯಣ್ ಶೆಟ್ಟಿ ಮತ್ತಿತರರು ಉಪಸ್ಥಿತರಿದ್ದರು. ಶಿಕ್ಷಕ ಪರಮೇಶ್ವರ್ ನಾಯ್ಕ್ ಕಾರ್ಯಕ್ರಮವನ್ನ ನಿರೂಪಿಸಿದ್ರು. ಇದಕ್ಕೂ ಪೂರ್ವದಲ್ಲಿ ಸ್ವಾಮೀಜಿಯವರನ್ನ ಬೈಕ್ ರ್ಯಾಲಿ ಮೂಲಕ ಸೋಡಿಗೆದ್ದೆ ಕ್ರಾಸ್ನವರೆಗೆ, ಅಲ್ಲಿಂದ ಚಂಡೆ, ಢಕ್ಕೆ ಕುಣಿತ, ಹೌದರಾಯಣ ಕುಣಿತ, ಮಹಿಳೆಯರ ಪೂರ್ಣಕುಂಭ ಸ್ವಾಗತದೊಂದಿಗೆ ಶ್ರೀ ವಾಸುಕಿ ದೇವಸ್ಥಾನದವರೆಗೆ ಮೆರವಣಿಗೆಯಲ್ಲಿ ಕರೆತರಲಾಯಿತು. ಜಿಲ್ಲಾ ಪಂಚಾಯತ್ ನೂತನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಈಶ್ವರ್ ಕುಮಾರ್ ಖಂಡೋ ರವಿವಾರ ಗೋಕರ್ಣ ಮಹಾಬಲೇಶ್ವರ ದೇವಾಲಯಕ್ಕೆ ಭೇಟಿ ನೀಡಿ ಆತ್ಮಲಿಂಗಕ್ಕೆ ಪೂಜೆಯನ್ನ ಸಲ್ಲಿಸಿದರು. ಮಹಾಬಲೇಶ್ವರ ಮಂದಿರದ ಮೇಲುಸ್ತುವಾರಿ ಸಮಿತಿ ಸದಸ್ಯ ವೇದಮೂರ್ತಿ ಮಹಾಬಲ ಉಪಾಧ್ಯ ಪೂಜಾ ಕೈಂಕರ್ಯವನ್ನ ನೆರವೇರಿಸಿ ಮಂದಿರದ ವತಿಯಿಂದ ಪ್ರಸಾದ ನೀಡಿ ಗೌರವಿಸಿದ್ರು. ಇದಕ್ಕೂ ಮೊದಲು ಈಶ್ವರ್ ಕುಮಾರ್ ಖಂಡೋ ಮಹಾಗಣಪತಿ ಮಂದಿರ, ನಂತರ ತಾಮ್ರಗೌರಿ ಮಂದಿರಕ್ಕೆ ತೆರಳಿ ದರ್ಶನ ಪಡೆದರು. ಮುದ್ರಣ ಮಾಧ್ಯಮ ತನ್ನ ಅಸ್ತಿತ್ವವನ್ನ ಉಳಿಸಿಕೊಳ್ಳಲು ಹೋರಾಟ ಮಾಡುವ ಸ್ಥಿತಿಯಲ್ಲಿ ಬಂದು ನಿಂತಿರುವುದು ಈ ಸಾಮಾಜಿಕ ಜಾಲತಾಣಗಳ ದಾಳಿಯಿಂದ. ಇಂದು ಜಾಗತಿಕ ವಿಪ್ಲವದಿಂದಾಗಿ ಪತ್ರಿಕೆ ಉಸಿರಾಟ ಕಷ್ಟವಾಗುತ್ತಿದೆ ಎಂದು ಹೊನ್ನಾವರದ ಹಿರಿಯ ಪತ್ರಕರ್ತ ಜಿಯು ಭಟ್ ಹೇಳಿದರು. ಜೊಯ್ಡಾದ ಉಳವಿಯಲ್ಲಿ ನಡೆಯುತ್ತಿರುವ ಉತ್ತರ ಕನ್ನಡ ಜಿಲ್ಲಾ ಸಾಹಿತ್ಯ ಸಮ್ಮೇಳನದ ಮಾಧ್ಯಮ ಮತ್ತು ವರ್ತಮಾನದ ಸವಾಲುಗಳು ಗೋಷ್ಠಿಯ ಅಧ್ಯಕ್ಷತೆಯನ್ನ ವಹಿಸಿ ಮಾತನಾಡಿದರು. ದೃಶ್ಯ ಮಾಧ್ಯಮ ಪೈಪೋಟಿಯ ಕಾಲದಲ್ಲಿ ಬ್ರೇಕಿಂಗ್ ನ್ಯೂಸ್ ಎನ್ನುವ ದೊಂಬರಾಟ ಕಂಡಿರುವ ನಾವು ಸಾಮಾಜಿಕ ನೈತಿಕ ಮೌಲ್ಯಗಳನ್ನು ಬೆಳೆಸಬೇಕಾದ ದೃಶ್ಯ ಮಾಧ್ಯಮ ಇದು ಯಾರದೋ ಹೆಣ್ಣುಮಗಳ ಲಂಗೋಟಿ ಹಿಡಿದುಕೊಂಡು ಜಗ್ಗುತ್ತಾ ಕುಳಿತಿವೆ. ಭವಿಷ್ಯದ ಪತ್ರಿಕೆ ತನ್ನ ಅಸ್ತಿತ್ವವನ್ನ ಉಳಿಸಿಕೊಳ್ಳಲು ಹೋರಾಟ ಮಾಡಬೇಕಾಗಿದೆ ಎಂದರು. ಹುಬ್ಬಳ್ಳಿಯ ಹಿರಿಯ ಪತ್ರಕರ್ತೆ ಕೃಷ್ಣಿ ಶಿರೂರು, ಸಾಮಾಜಿಕ ಜಾಲತಾಣಗಳಿಂದ ರಾಜ್ಯ ಹಾಗೂ ದೇಶದಲ್ಲಿ ಅಪರಾಧ ಪ್ರಕರಣಗಳು ಹೆಚ್ಚುತ್ತಿವೆ. ಇಂದು ಮೊಬೈಲ್ ಬಿಟ್ಟು ಬದುಕಲು ಸಾಧ್ಯವಿಲ್ಲ ಎನ್ನುವಷ್ಟು ಮಟ್ಟಿಗೆ ಮನುಷ್ಯ ಹೊಂದಿಕೊಂಡಿದ್ದಾನೆ. ಗಂಡ ಹೆಂಡತಿ ನಡುವೆ ಮಗು ಬೇಡ, ಮೊಬೈಲ್ ಇದ್ರೆ ಸಾಕು ಎನ್ನುವ ಹಾಗೆ ಹಾಳಾಗಿದ್ದಾರೆ. ಸಾಮಾಜಿಕ ಜಾಲತಾಣಗಳನ್ನ ಒಳ್ಳೆಯದಕ್ಕೆ ಬೆಳೆಸಿಕೊಂಡವರು ಇದ್ದಾರೆ. ಸೈಬರ್ ಮೋಸಕ್ಕೆ ಬಲಿಯಾಗಿರುವ ಹಾಗೆ ಈ ಬದುಕುವ ಜರೂರತ್ತು ಇದೆ ಎಂದರು. ಕುಮಟಾ ಹಿರಿಯ ಪತ್ರಕರ್ತ ಪ್ರವೀಣ್ ಹೆಗಡೆ ಮುದ್ರಣ ಮಾಧ್ಯಮದ ಎದುರು ಸುತ್ತಿರುವ ಸವಾಲು ಹಾಗೂ ಪರಿಹಾರೋಪಾಯಗಳನ್ನ ಮತ್ತು ಪ್ರಸರಣ ವರ್ಗದ ಸಮಸ್ಯೆ ಮುಂತಾದವುಗಳ ಕುರಿತು ಮಾತನಾಡಿದ್ರು. ಕಾರವಾರದ ಹಿರಿಯ ಪತ್ರಕರ್ತ ಟಿಬಿ ಹರಿಕಾಂತ್, ಮನುಷ್ಯನ ಓದಿನ ಹಸಿವಿಗೆ ಜ್ಞಾನದ ವೈಚಾರಿಕ ಮೇವು ನೀಡುವ ಕೆಲಸ ಮಾಡುವ ಪತ್ರಿಕೆಯು ಒಂದು ನಾಡಿನ ಪ್ರಾದೇಶಿಕ ಹೆಗ್ಗುರುತು, ಜನರ ಸಂಸ್ಕೃತಿ ಬಿಂಬಿಸುತ್ತವೆ. ಎಲ್ಲಿ ಹೆಚ್ಚು ಪತ್ರಿಕೆ ಮುದ್ರಣವಾಗುತ್ತವೆ ಎಂದ್ರೆ ಅಲ್ಲಿ ಪ್ರಜ್ಞಾವಂತ ಇದ್ದಾರೆ ಎಂದರ್ಥ ಎಂದರು.
ಮೂರು ಹಂತಗಳಲ್ಲಿ ನಾವು ಬದಲಾವಣೆಯನ್ನು ಕಾಣ್ತಾ ಬರ್ತೇವೆ. ಒಂದು ವಿರಳತೆ, ವಿಪುಲತೆ, ತದನಂತರ ನಾವು ಸಫಲತೆ ಬಗ್ಗೆ ಆಲೋಚನೆ ಮಾಡ್ತೇವೆ. ಅದು ಹೇಗಂತ ಹೇಳಿದ್ರೆ, ನಾವೆಲ್ಲ ನೋಡ್ತಿದ್ದಾಗ ಚಿಕ್ಕವರಿದ್ದಾಗ ನಮ್ಮ ಮನೆ ಆವರಣದಲ್ಲಿ ಅಥವಾ ಸುತ್ತಮುತ್ತ ಪ್ರದೇಶದ ಶಾಲೆಗಳಿರಲಿಲ್ಲ. ನಾವು ಎಲ್ಲೋ ಪಕ್ಕದ ದೂರಕ್ಕೆ ನಡೆದು ಶಾಲೆಗೆ ಹೋಗಬೇಕಾದ ಸಂದರ್ಭಗಳು ಇತ್ತು. ಅದಾದ್ಮೇಲೆ ಕಾಲ ಬದಲಾದಾಗ ಶಾಲೆಗಳು ತುಂಬಾ ಆದವು, ಶಾಲಾ ಕಾಲೇಜುಗಳಾದವು, ಎಲ್ಲವೂ ಆದವು. ಒಂದು ಕಂಪನಿಯವರು ಅದನ್ನು ಖರೀದಿ ಮಾಡಿದ್ರು. ಇದು ಒಂದು ಉದಾಹರಣೆ ಅಲ್ಲ, ಅನೇಕಾರು ಮಾಧ್ಯಮ ಸಂಸ್ಥೆಗಳು ಇವತ್ತು ದೊಡ್ಡ ದೊಡ್ಡ ಬಂಡವಾಳಶಾಹಿಗಳ ಕೈಯಲ್ಲಿದೆ. ಹೀಗಿದ್ದಾಗ ಮಾಧ್ಯಮ ಕ್ಷೇತ್ರದಲ್ಲಿ ಕೆಲಸ ಮಾಡುವವರು ಆ ಬಂಡವಾಳಶಾಹಿಗಳ ಕೈಯಲ್ಲಿ, ಅವರ ಅಡಿಯ ಕೈಯಲ್ಲಿ ಕೆಲಸ ಮಾಡಬೇಕಾದ ಅನಿವಾರ್ಯತೆ ಇದೆ. ಹೀಗಿದ್ದಾಗ ವ್ಯವಸ್ಥೆಯ ವಿರುದ್ಧ ನಾವು ಮಾಧ್ಯಮದವರು, ಮಾಧ್ಯಮ ಕ್ಷೇತ್ರದಲ್ಲಿ ಕೆಲಸ ಮಾಡುವವರು ಇದು ತುಂಬಾ ಕಷ್ಟ ಅಂತ ಹೇಳ್ಬೋದು.
ಶಿರಸಿಯ ಸುಬ್ರಾಯ್ ಭಟ್ ಬಕ್ಕಳ, ಮಾಂತೇಶ್ ರೇವಡಿ, ಗೋಷ್ಠಿಯ ಸಮನ್ವಯವನ್ನ ದಾಂಡೇಲಿ ಗುರುಶಾಂತ್ ಜಡೆ ಹಿರೇಮಠ, ರಾಘು ಕಾಕರ್ಮಠ, ಶ್ರೀಮಂತ ಮದರಿ ನಿರ್ವಹಿಸಿದ್ರು.
ಗೋಕರ್ಣದ ಗೀತಾ ಸಂಸ್ಕೃತಿಯ ವಾರ್ಷಿಕೋತ್ಸವ ಹಾಗೂ ಪುಸ್ತಕ ಬಿಡುಗಡೆ ಸಮಾರಂಭ ಸ್ಥಳೀಯ ವೆಂಕಟರಮಣ ಮಂದಿರದ ಸಭಾಭವನದಲ್ಲಿ ನಡೆಯಿತು.
ಕಾರ್ಯಕ್ರಮವನ್ನ ನಿವೃತ್ತ ಶಿಕ್ಷಕ ನಾರಾಯಣ್ ಪಂಡಿತ್ ಉದ್ಘಾಟಿಸಿದ್ರು. ಬಳಿಕ ಮಾತನಾಡಿದ ಅವರು, ಸ್ತುತಿ ಸಂಗೀತಾಭ್ಯಾಸ ಮಾಡಿಸುವ ಮೂಲಕ ಉತ್ತಮ ಸಂಸ್ಕಾರ ನೀಡುವ ಕಾರ್ಯ ಗೀತಾ ಸಂಸ್ಕೃತಿ ಮಾಡುತ್ತಿರುವುದು ಶ್ಲಾಘನೀಯ ಎಂದ ಅವರು, ಭಗವದ್ಗೀತೆ ಪಠಣದ ಮೂಲಕ ಈ ಗೀತಾ ಸಾರದಲ್ಲಿ ಆದರ್ಶಗಳನ್ನ ನಾವು ಅಳವಡಿಸಿಕೊಳ್ಳಬೇಕು ಎಂದು ಕರೆ ನೀಡಿದರು. ಸಮಾರಂಭದ ಅಧ್ಯಕ್ಷತೆಯನ್ನ ವೇದಮೂರ್ತಿ ನಾರಾಯಣ ಉಪಾಧ್ಯಾಯ ಮಾತನಾಡಿ, ಭಗವಂತನ ಧ್ಯಾನದ ಮೂಲಕ ಬದುಕಿನ ದಿವ್ಯತೆಯನ್ನ ಪಡೆದುಕೊಳ್ಳಬೇಕು, ಅದು ಚಿಕ್ಕ ಮಕ್ಕಳಿಂದಲೇ ಪ್ರಾರಂಭವಾಗಬೇಕು. ಅಂತಹ ಕಾರ್ಯ ಗೀತಾ ಸಂಸ್ಕೃತಿಯವರು ಮಾಡುತ್ತಿದ್ದಾರೆ. ಈ ಮೂಲಕ ಉತ್ತಮ ಸಮಾಜ ನಿರ್ಮಾಣಕ್ಕೂ ಸಹಕಾರಿ ಎಂದರು. ಕಾರ್ಯಕ್ರಮದಲ್ಲಿ ಹಿರಿಯ ಸಮಾಜ ಸೇವಕಿ ಸಾವಿತ್ರಿ ಗಾಯತ್ರಿ, ಮೈತ್ರೇಯಿ ಮಹಿಳಾ ಮಂಡಳದ ಅಧ್ಯಕ್ಷೆ ಸವಿತಾ ಹೆಗಡೆ ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಸಂಸ್ಕೃತಿ ಗೀತೆಗಳು ಎಂಬ ಪುಸ್ತಕವನ್ನ ಬಿಡುಗಡೆ ಮಾಡಲಾಯಿತು. ಗೀತಾ ಸಂಸ್ಕೃತಿ ಶಿಕ್ಷಕಿ ಯಶೋಧ ಚಿತ್ರಿಗಿಮಠ ಸಮಾರಂಭಕ್ಕೆ ಆಗಮಿಸಿದ ಗಣ್ಯರನ್ನ ಸನ್ಮಾನಿಸಿ ಅಭಿನಂದಿಸಿದ್ರು. ದೀಪಾ ಕಾಮತ್ ಕಾರ್ಯಕ್ರಮವನ್ನ ನಿರೂಪಿಸಿದ್ರು. ನಂತರ ಗೀತಾ ಸಂಸ್ಕೃತಿ ಮಕ್ಕಳು ಮತ್ತು ಶಿಕ್ಷಕರಿಂದ ನಡೆದ ಸಂಗೀತ ಕಾರ್ಯಕ್ರಮ ಎಲ್ಲರನ್ನ ಮನರಂಜಿಸಿತು. ಈ ಸಂದರ್ಭದಲ್ಲಿ ಪಾಲಕರು, ಸ್ಥಳೀಯರು ಪಾಲ್ಗೊಂಡಿದ್ರು.
ನೂರು ವರ್ಷಗಳ ಹಿಂದೆ ವೃತ್ತಿಪರ ಮೇಳವಾಗಿ ಗುರುತಿಸಿಕೊಂಡು ಜಿಲ್ಲೆಯ ಯಕ್ಷರಂಗಕ್ಕೆ ಕೊಡುಗೆ ನೀಡಿರುವ ಅಂಕೋಲ ಬಾಸಗೋಡದ ಸುಬೋಧ ಯಕ್ಷಗಾನ ಮಂಡಳಿಯ ಶತಮಾನೋತ್ಸವದ ಸವಿನೆನಪಿಗಾಗಿ ಡಿಸೆಂಬರ್ ಇಪ್ಪತ್ನಾಲ್ಕರಿಂದ ಮೂವತ್ತರವರೆಗೆ ಸುಬೋಧ ಯಕ್ಷ ಸಪ್ತಾಹ ಕಾರ್ಯಕ್ರಮ ಬಾಸಗೋಡದ ನಡುಬೇಣದಲ್ಲಿ ನಡೆಯಲಿದೆ.
ಬಾಸ್ಗೋಡದ ನಡುಬೇಣ ಕ್ರೀಡಾಂಗಣದಲ್ಲಿ ಕಾರ್ಯಕ್ರಮದ ಆಮಂತ್ರಣ ಪತ್ರಿಕೆಯನ್ನ ಬಿಡುಗಡೆಗೊಳಿಸಿ ಮಾತನಾಡಿದ ಶತಮಾನೋತ್ಸವ ಸಮಿತಿ ಸಂಚಾಲಕ ನ್ಯಾಯವಾದಿ ನಾಗರಾಜ್ ನಾಯಕ್, ಒಂದು ಶತಮಾನದ ಹಿಂದೆ ಮೇಳವೊಂದನ್ನ ಕಟ್ಟಿ ಅಂಕೋಲ ತಾಲೂಕಿನ ಪ್ರಸಿದ್ಧ ಯಕ್ಷಗಾನ ಕಲಾವಿದರನ್ನ ಸೇರಿಸಿಕೊಂಡು ಯಕ್ಷಗಾನ ಪ್ರದರ್ಶನ ನೀಡಿರುವ ಹಿರಿಮೆ ಸುಬೋಧ ಯಕ್ಷಗಾನ ಮಂಡಳಿಯದ್ದಾಗಿದ್ದು, ಹಾಡುಗಾರಿಕೆ, ಕುಣಿತ, ಅರ್ಥಗಾರಿಕೆ ಹೀಗೆ ಎಲ್ಲ ವಿಭಾಗಗಳಲ್ಲಿ ಸಮರ್ಥ ತಂಡ ಎನಿಸಿಕೊಂಡು ಯಕ್ಷಗಾನದ ಹೆಸರಾಂತ ಕಲಾವಿದರನ್ನ ಹೊಂದಿರುವ ಸಾಮಗ ಕುಟುಂಬದ ಹಿರಿಯರು ಸುಬೋಧ ಯಕ್ಷಗಾನ ಮಂಡಳಿಯಲ್ಲಿ ಪಾಲ್ಗೊಂಡಿರುವುದು ವಿಶೇಷವಾಗಿತ್ತು. ಈಗ ಶತಮಾನೋತ್ಸವದ ಅಂಗವಾಗಿ ಏಳು ದಿನಗಳ ಕಾಲ ಪ್ರತಿದಿನ ಸಂಜೆ ಏಳು ಗಂಟೆಯಿಂದ ಹತ್ತು ಗಂಟೆಯವರೆಗೆ ಪ್ರಸಿದ್ಧ ಕಲಾವಿದರ ಕೊಡುವಿಕೆಯಲ್ಲಿ ಪೌರಾಣಿಕ ಯಕ್ಷಗಾನ ಪ್ರದರ್ಶನಗಳು ನಡೆಯಲಿದ್ದು, ಹಿಮ್ಮೇಳನ, ಮುಮ್ಮೇಳ, ಧ್ವನಿವರ್ಧಕ ಕಲಾವಿದರು, ಯಕ್ಷಗಾನ ಸಂಘಟಕರನ್ನ ಗುರುತಿಸಿ ಗೌರವಿಸಲಾಗುವುದು. ಯಕ್ಷಗಾನದ ಹಳೆಯ ಪ್ರಸಂಗಗಳು ಸೇರಿದಂತೆ ಎಲ್ಲ ಪ್ರಸಂಗಗಳ ಪ್ರಸಕ್ತಗಳು ಮತ್ತು ಯಕ್ಷಗಾನದ ಕುರಿತು ಜ್ಞಾನ ಹೆಚ್ಚಿಸುವ ಪುಸ್ತಕಗಳನ್ನ ಒಳಗೊಂಡ ಯಕ್ಷಗಾನ ಗ್ರಂಥಾಲಯ ಸ್ಥಾಪನೆ, ಅಂಕೋಲ ಸುತ್ತಮುತ್ತಲಿನ ಯಕ್ಷಗಾನ ಆಸಕ್ತರಿಗಾಗಿ ಕಲಿಕಾ ಕೇಂದ್ರದ ಮೂಲಕ ಯಕ್ಷಗಾನ ತರಬೇತಿ, ಭಾಗವತಿಕೆ ಕಲಿಕೆ ಮೊದಲಾದ ವಿಶೇಷ ಯೋಜನೆಗಳನ್ನ ಹಮ್ಮಿಕೊಳ್ಳಲಾಗಿದ್ದು, ಬಾಸ್ಗೋಡದ ಈ ಕಾರ್ಯಕ್ರಮ ವಿವಿಧತೆಯಲ್ಲಿ ಏಕತೆ ಹುಡುಕುವ ಕಾರ್ಯಕ್ರಮವಾಗಿ ತೆರೆದುಕೊಳ್ಳಲಿದೆ ಎಂದರು. ಸುಬೋಧ ಯಕ್ಷಗಾನ ಮಂಡಳಿಯ ಶತಮಾನೋತ್ಸವ ಸಮಾರಂಭದ ಉದ್ಘಾಟನೆ ಡಿಸೆಂಬರ್ ಇಪ್ಪತ್ನಾಲ್ಕರಂದು ಸಂಜೆ ಆರು ಗಂಟೆಗೆ ನಡೆಯಲಿದೆ. ಡಿಸೆಂಬರ್ ಮೂವತ್ತರಂದು ಸಮಾರೋಪ ಸಮಾರಂಭ ನಡೆಯಲಿದೆ. ಬಾಸಗೋಡದ ನಡುಬೇಣ ಮೈದಾನದಲ್ಲಿ ಜನತಾ ಕ್ರಿಕೆಟ್ ಕ್ಲಬ್ ಬಾಸಗೋಡ ವತಿಯಿಂದ ನಲವತ್ಮೂರನೇ ವರ್ಷದ ಪಂದ್ಯಾವಳಿ ಡಿಸೆಂಬರ್ ಇಪ್ಪತ್ತೆಂಟರಿಂದ ಮೂವತ್ತರವರೆಗೆ ನಡೆಯಲಿದೆ. ಜನತಾ ಕ್ರಿಕೆಟ್ ಕ್ಲಬ್ಬಿನ ಯುವ ಪದಾಧಿಕಾರಿಗಳು ಬಾಸಗೋಡ ಸಮೀಪದ ಉರ್ಕಲಗುಡ್ಡಕ್ಕೆ ಚಾರಣಕ್ಕೆ ತೆರಳುವ ಮೂಲಕ ಜಿಲ್ಲೆಯಲ್ಲಿ ಚಾರಣ ಪ್ರವಾಸೋದ್ಯಮ ಬೆಳವಣಿಗೆಯ ಅವಕಾಶಗಳ ಕುರಿತು ಗಮನ ಸೆಳೆಯುವ ಕಾರ್ಯ ಮಾಡಲಿದ್ದಾರೆ ಎಂದು ನಾಗರಾಜ್ ನಾಯಕ್ ಹೇಳಿದರು.
ಸಂಜೆ ಏಳು ಗಂಟೆಗೆ ಈ ಕಾರ್ಯಕ್ರಮ ಶುರುವಾಗ್ತದೆ. ಏಳರಿಂದ ಹತ್ತು ಗಂಟೆವರೆಗೆ ಅಂದ್ರೆ ಕಾಲಮಿತಿಯ ಪ್ರಯೋಗವನ್ನ ನಾವು ಮಾಡ್ತಾ ಇದ್ದೀವಿ. ರಾಮಾಂಜನೇಯ ಅನ್ನುವಂತ ಪ್ರಸಂಗ ಪ್ರಾರಂಭದಲ್ಲಿ, ಶೂರ್ಪನಖ ವಿವಾಹ ಅನ್ನುವಂತ ಪ್ರಾರಂಭ ಪ್ರಸಂಗ ಎರಡನೇದು, ಮೂರನೇದು ಚಂದ್ರಾವಳಿ ವಿಲಾಸ, ನಾಲ್ಕನೇದು ವಿಶ್ವಾಮಿತ್ರ ಮೀನಕೆ, ಐದನೇದು ಭೀಷ್ಮ ವಿಜಯ, ಆರನೇದು ರಾಮ ನಿರ್ಯಾಣ, ಕೊನೆಯಲ್ಲಿ ಸಮಾರೋಪದ ದಿವಸ ಸತ್ಯ ಹರಿಶ್ಚಂದ್ರ ಎನ್ನುವಂತ ಯಕ್ಷಗಾನವನ್ನು ಮಾಡ್ತಾ ಇದೀವಿ. ಉತ್ತರ ಕನ್ನಡ, ದಕ್ಷಿಣೋತ್ತರ ಕನ್ನಡ ಜಿಲ್ಲೆಯ ಎಲ್ಲ ಪ್ರಸಿದ್ಧ ಕಲಾವಿದರ ಕೂಡುವಿಕೆಯಲ್ಲಿ ಈ ಯಕ್ಷಗಾನ ಆಗ್ತದೆ. ಇದ್ರ ಜೊತೆಗೆ ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತಕ್ಕೆ ಕ್ರಿಕೆಟ್. ಒಟ್ಟಿನಲ್ಲಿ ಈ ಡಿಸೆಂಬರ್ ತಿಂಗಳ ಅಂತ ಹೇಳಿದ್ರೆ ಡಿಸೆಂಬರ್ ಈ ಕೊನೆಯ ಭಾಗ ಬಾಸಗೋಡದಲ್ಲಿ ಒಂದು ರೀತಿಯ ಉತ್ಸವ ಇದ್ದ ಹಾಗೆ. ಇದು ಕೇವಲ ಬಾಸಗೋಡದಲ್ಲಿ ನಡೆದರೂ ಸಹಿತ ಇದು ಒಂದು ರೀತಿಯ ಅಘೋಷಿತವಾದಂತಹ ಅಂಕೋಲದ ಉತ್ಸವ. ಇನ್ನು ಶತಮಾನೋತ್ಸವದ ಹಿನ್ನೆಲೆಯಲ್ಲಿ ಯಕ್ಷಗಾನ ಸಪ್ತಾಹ ಮಾಡ್ತೀವಿ. ಇನ್ನೊಂದು ಬಹಳ ವಿಶೇಷವಾದಂತಹ ಒಂದು ಯೋಜನೆಯನ್ನ ನಾವು ಹಾಕೊಂಡಿದ್ದೀವಿ, ಯಕ್ಷಗಾನ ಗ್ರಂಥಾಲಯ ಅಂತ ಹೇಳಿ ಈ ಜಿಲ್ಲೆಗೆ ಒಂದು ಕೊಡುಗೆಯನ್ನ ನಾವು ಈ ಮುಖಾಂತರ ಕೊಡಬೇಕು ಅಂತ ಹೇಳಿ.
ಸುಬೋಧ ಯಕ್ಷಗಾನ ಮಂಡಳಿ ಶತಮಾನೋತ್ಸವ ಸಮಿತಿ ಸದಸ್ಯ ವಿನೋದ್ ನಾಯಕ್ ಮಾತನಾಡಿ, ಬಾಸ್ಗೋಡ ಗ್ರಾಮದಲ್ಲಿ ದೀಪದ ಬೆಳಕಿನಲ್ಲಿ ಯಕ್ಷಗಾನ ಮಾಡಿ ಹೆಸರಾಗಿದ್ರು. ಎಲ್ಲಾ ಜಾತಿ ಜನಾಂಗವನ್ನ ಸೇರಿಸಿಕೊಂಡು ಯಕ್ಷಗಾನದ ಮೇಳವನ್ನ ಕಟ್ಟಿದ್ರು. ನಮ್ಮೂರಿನಲ್ಲಿ ಶತಮಾನೋತ್ಸವಕ್ಕೆ ಹಬ್ಬದ ವಾತಾವರಣವೇ ನಿರ್ಮಾಣವಾಗುತ್ತಿದೆ ಎಂದು ಹೇಳಿದ್ರು.
ಇವತ್ತು ಡಿಜಿಟಲ್ ನ ವ್ಯವಸ್ಥೆ ಇರುವ ಹಿನ್ನೆಲೆಯಲ್ಲಿ ನೂರು ವರ್ಷಗಳ ಹಿಂದೆ ನಾವು ಹೋದ್ರೆ ಮನಸ್ಸಲ್ಲಿದೆ ಬಾಸ್ಕೋಡದವರು ಎಷ್ಟು ಮುಂದೆ ಹೊರಟಿದ್ರು ಆ ಸಂದರ್ಭದಲ್ಲಿ. ದೀಪದ ಕೆಳಗೆ ಯಕ್ಷಗಾನ ಮಾಡುವಂತ ಒಂದು ಸಂದರ್ಭದಲ್ಲಿ ಅವತ್ತವರು ಯಕ್ಷಗಾನವನ್ನ ಮಾಡಿ ಕೇವಲ ಬಾಸ್ಕೋಡಿಗಷ್ಟೇ ಅಲ್ಲ, ಬೇರೆ ಬೇರೆ ಜಿಲ್ಲೆಗಳಿಗೂ ಕೂಡ ಹೋಗಿ ಅಂದಿನ ಕೇವಲ ಎಲ್ಲಾ ಸಮಾಜದವರಿಗೂ ಮುಟ್ಟಬೇಕೆನ್ನುವ ದೃಷ್ಟಿಯಿಂದ ಕೇವಲ ಬಾವಿಕೆರೆ ಇರಬಹುದು, ಒಂದಿಗೆ ಇರಬಹುದು, ಹಿಚ್ಕಡೆ ಇರಬಹುದು, ಎಲ್ಲರನ್ನು ಕೂಡಿಸಿ ಅಂದಿನ ಮೇಳವನ್ನು ಕಟ್ಟಿದ್ರು. ತದನಂತರದಲ್ಲಿ ಮೇಳಗಳು ಪ್ರಾರಂಭವಾದ ಮೇಲೆ, ಆ ಮೇಳಗಳು ಶುರುವಾದ ಮೇಲೆ ಇವರು ತಮ್ಮ ಇದನ್ನ ಕಡಿಮೆ ಮಾಡಿದ್ರು. ಮತ್ತೆ ಎಲ್ಲ ಹುಡುಗರೆಲ್ಲ ಕಲೀಲಿಕ್ಕೆಲ್ಲ ಹೋದ ಮೇಲೆ ಸ್ವಲ್ಪ ಈ ಒಂದು ಯಕ್ಷಗಾನದ ಬಗ್ಗೆ ಕಡಿಮೆ ಆಯ್ತು. ಇಲ್ಲಿ ನಮ್ಮ ಇವತ್ತು ನಮ್ಮ ಬಾಸ್ಕೋಡದಲ್ಲಿ ಭವಿಷ್ಯ ನಾಗರಾಜ್ ನಾಯ್ಕರ್ ಅಂತವರು ಬಹಳ ಕಡೆಗೆ ಇವತ್ತು ಮಾಡಿದ್ದಾರೆ. ಅದು ಬಿಟ್ಟರು ಕೂಡ ಪ್ರತಿಯೊಬ್ಬ ಮನುಷ್ಯರು ಬಾಲ ಕಲಾವಿದರು ಹಾಗೂ ಕೂಡ ಪ್ರತಿಯೊಂದು ಮನೆಯಲ್ಲೂ ಕೂಡ ಇವತ್ತು ಯಕ್ಷಗಾನವನ್ನ ಮಾಡಿದ್ದಾರೆ, ಒಂದಲ್ಲ ಎರಡು ಪಾರ್ಟ್. ಆ ರೀತಿಯಾಗಿ ನಮ್ಮ ಇವತ್ತು ಯಕ್ಷಗಾನದಲ್ಲಿ ನಮ್ಮ ಊರು ಬಹಳ ಪ್ರತಿಭೆಯನ್ನ ತಂದು ಪ್ರತಿಯೊಬ್ಬರಿಗೂ ಕೂಡ ಇವತ್ತು ಆದರ್ಶಪ್ರಾಯ ಹೇಳಿ ಬಯಸ್ತೇನೆ. ಅಂತ ಒಂದು ಸಂದರ್ಭದಲ್ಲಿ ಆ ಹಿರಿಯರನ್ನ ನಾ ಇವತ್ತು ನೆನೆಸಿಕೊಳ್ಳುವ ಸಲುವಾಗಿ ಇವತ್ತು ನಾಗರಾಜ್ ನಾಯ್ಕರವರ ನೇತೃತ್ವದಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮ ಏಳು ದಿನಗಳ ಕಾಲ ಕಾರ್ಯಕ್ರಮ ಇವತ್ತು ಹಮ್ಮಿಕೊಂಡಿದ್ದೇವೆ.
ಜನತಾ ಕ್ರಿಕೆಟ್ ಕ್ಲಬ್ ಅಧ್ಯಕ್ಷ ರಜತ್ ನಾಯಕ್ ನಾಯಕ್ ತಿಮ್ಮಪ್ಪ ಸುಬ್ರಾಯ್ ನಾಯಕ್, ಸದಾನಂದ ನಾಯಕ್, ಗುರುಪ್ರಸಾದ್ ನಾಯಕ್, ಗೋಕುಲ ನಾಯಕ್, ರಾಮಮೂರ್ತಿ ನಾಯಕ್, ರಮೇಶ್ ನಾಯಕ್, ಪ್ರಕಾಶ್ ನಾಯಕ್, ಮಂಜುನಾಥ್ ನಾಯಕ್, ಅಕ್ಷಯ್ ಗಾಂವ್ಕರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಪ್ರಾಕೃತಿಕ ಸೌಂದರ್ಯದ ನಡುವೆ ಆಧುನಿಕ ಸೌಲಭ್ಯದೊಂದಿಗೆ ಸುಸಜ್ಜಿತ ವಸತಿ ಗೃಹಗಳು ಹಾಗೂ ಮದುವೆ, ಉಪನಯನ ಮತ್ತು ಇತರೆ ಸಭೆ ಸಮಾರಂಭಗಳಿಗೆ ವಿಶಾಲ ಜಾಗವಿರುವ ಭವ್ಯ ಸಭಾಂಗಣ ನಮ್ಮಲ್ಲಿ ಲಭ್ಯವಿರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶಾಂತಿಕೃಷ್ಣ ರೆಸಿಡೆನ್ಸಿ, ಮಹಾಗಣಪತಿ ಮಂದಿರದ ಹತ್ತಿರ, ಕುಡ್ಲೆ ಬೀಚ್ ರೋಡ್, ಗೋಕರ್ಣ. ವಸತಿ ಗೃಹಗಳಿಗಾಗಿ ಸಂಪರ್ಕಿಸಿ double nine zero one seven three five double two five.
ಸಭಾಗೃಹಕ್ಕಾಗಿ ಸಂಪರ್ಕಿಸಿ ವೇದಮೂರ್ತಿ ಶಿವರಾಮ್ ಮಯ್ಯರ್, ಮೊಬೈಲ್ ಸಂಖ್ಯೆ eight zero seven three zero three nine zero one eight, nine six two zero three four two six two zero. Rajalakshmi Jewellers, gold jewellery nine one six B I S hallmarked, natural diamond jewellery, natural gemstones. Akarsha Fashion Jewellery, silver jewellery and articles, purity ninety-two point five and hundred percent, one gram and imitation jewellery. Get luxury and premium jewellery only at Rajalakshmi Jewellers. Get exciting offers on this Diwali. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ.
Uttara Kannada ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, karwar, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. V V Shirodkar Jewellers, diamond, gold, silver, biggest jewellery showroom in Karwar. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. ಎಂಬತ್ತಾರು ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ V V Shirodkar and Sons, Salmin Arcade, Green Street, Karwar.